Justice for Ananya Bhat ಈ ಒಂದು ಹ್ಯಾಶ್ ಟ್ಯಾಗ್ ಎಲ್ಲ ಕಡೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿತ್ತು. ಆದರೆ ಈ ananya bhat ಎನ್ನುವ ಒಂದು ಹೆಸರಿನ ಸಲುವಾಗಿ sujatha bhat ಅವರು ಸ್ಟೇಟ್ ಕೊಟ್ಟಂತಹ ಸಾಕಷ್ಟು ಸ್ಟೇಟ್ಮೆಂಟ್ಗಳ ಸಲುವಾಗಿ ಇದೀಗ ಒಂದಷ್ಟು ಗೊಂದಲಗಳು ಏರ್ಪಟ್ಟಿದೆ. ಆ ಗೊಂದಲಗಳು ಎಲ್ಲಿವರೆಗೂ ಬಂದು ನಿಂತ್ಕೊಂಡಿದೆ ಅಂತಂದ್ರೆ, ಒಂದು ಕಡೆ ananya bhat ಇರೋದೇ ಸುಳ್ಳು, ananya bhat ಅನ್ನುವ ಹೆಣ್ಣುಮಗಳು sujatha bhat ಅವರಿಗೆ ಹುಟ್ಟೇ ಇಲ್ಲ ಅನ್ನೋದು ಒಂದು ವಾದ ನಡೀತಾ ಇತ್ತು. ಆದರೆ sujatha bhat ಅವರು ನಿನ್ನೆ ಒಂದು ಫೋಟೋವನ್ನು ರಿಲೀಸ್ ಮಾಡಿದ್ದಾರೆ, ಇದೇ ನನ್ನ ಮಗಳು ananya bhat, ಹುಡುಕಿ ಕೊಡಿ ಅಂತ. ಅದ್ರ ಸಲುವಾಗಿ kirik keerthi ಅವರು ಜೊತೆಲಿದ್ದಾರೆ. ಸಾಕಷ್ಟು ಮಾಧ್ಯಮಗಳಿಗೆ ಸಾಕಷ್ಟು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಅವರ ಹತ್ರ ನಾನು ಆ ವಿಚಾರವಾಗಿ ಕ್ಲಾರಿಫಿಕೇಶನ್ ಅನ್ನು ತೆಗೆದು ತೆಗೆದುಕೊಳ್ಳುವ ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ananya bhat ವಿಚಾರವಾಗಿ ನಿನ್ನೆ ಒಂದು ಫೋಟೋ ಕೂಡ ಬಿಡುಗಡೆ ಮಾಡಿದ್ದಾರೆ. ಇಷ್ಟು ದಿನ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಒಂದೇ ಒಂದು ಫೋಟೋ ಇದ್ರೆ ಕೊಡ್ಲಿ ನೋಡೋಣ, ಅಂದ್ರೆ ananya bhat ಸಂಬಂಧಪಟ್ಟಂತ ಯಾವುದೇ ರೀತಿ ದಾಖಲೆಗಳಿಲ್ಲ ಅಂತ. ಈಗ ಫೋಟೋ ಕೊಟ್ಬಿಟ್ಟಿದ್ದಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಯಾರು ಹೇಳಿದ್ರು ಅದು ananya bhat ಫೋಟೋ ಅಂತ?
ಅವ್ರ ತಾಯಿ
ಅವ್ರ ತಾಯಿ ಹೇಳ್ತಾರೆ. ananya bhat ಫೋಟೋ ಇದ್ದಿದ್ದೇ ಆಗಿದ್ರೆ ಇಷ್ಟು ದಿನ ಯಾಕೆ ಕಾಯ್ತಾ ಇದ್ರು? ನನ್ನ ಹತ್ರ ಇದ್ದಿದ್ದೇ ಲಾಸ್ಟ್ ಒಂದು ಫೋಟೋ dharmasthala ದಲ್ಲಿ, ಅದನ್ನು ಕಿತ್ಕೊಂಡ್ಬಿಟ್ರು, ಮಿಸ್ ಆಯ್ತು ಅಂತ ಹೇಳಿದ್ರು. ಎಸ್ ಐ ಟಿ ಕಂಪ್ಲೇಂಟ್ ಕೊಡೋತ್ತಿಗೂ ಫೋಟೋ ಇಲ್ಲ ಅಂದಿದ್ರು. ಮಾಧ್ಯಮಗಳು ಕೇಳಿದ್ರು ಫೋಟೋ ಇಲ್ಲ ಅಂತ ಹೇಳಿದ್ರು. ನನ್ನ ಮನೆಯ ದಾಖಲೆಗಳಿಗೆಲ್ಲ ಬೆಂಕಿ ಬಿದ್ದಿತ್ತು ಅಂತ ಹೇಳಿದ್ರು. ಈಗ ಎಲ್ಲಿಂದ ಬಂತು ಫೋಟೋ? ಪ್ರೆಷರ್ ಜಾಸ್ತಿ ಆಯಿತು. ಒಂದು ಕಡೆ ಮಹಾಬಲೇಶ್ವರರು ಅವ್ರ ಭಾವ ಬಂದು ಕೆಲವೊಂದು ವಿಷಯಗಳನ್ನು ಹೇಳಿದ್ರು. ಮತ್ತೊಂದು ಕಡೆ ಕಮಲವಾಣಿಯಲ್ಲಿ ಬಂದಂಥ ಒಂದು ಆರ್ಟಿಕಲ್ನಿಂದಾಗಿ ಎರಡು ಸಾವಿರದ ಮೂರರಲ್ಲಿ ಅವರು ರಿಪ್ಪನ್ಪೇಟೆಲ್ಲೇ ಇದ್ರು ಅನ್ನುವ ಮಾಹಿತಿ ಹೊರಗೆ ಬಂತು. ಸೊ ಇವಾಗ ತಮ್ಮನ್ನು ತಾವು ತಾವು ಹೇಳಿರುವ ಸುಳ್ಳುಗಳನ್ನು ಮುಚ್ಚಿಕೊಳ್ಬೇಕು ಅಂತಂದರೆ ಕೆಲವೊಂದಿಷ್ಟು ಹೊಸ ಹೊಸ ಕಥೆಯನ್ನು ಕಟ್ಟಬೇಕಾಗಿ ಬರ್ಬೋದು. ಆ ಕಾರಣಕ್ಕಾಗಿ ಮಾಡ್ತಿರ್ಬೋದು ಅಂತ ಅನ್ಸುತ್ತೆ ನನಗೆ. ನೋಡಿ ಆಶ್ಚರ್ಯ ಆಗಿದ್ದು, ನೆನ್ನೆ ರಾತ್ರಿ ಅವ್ರು ಫೋಟೋ ಬಿಟ್ಟಿದ್ದು ನನ್ನ ಪ್ರಕಾರ ಒಂಬತ್ತೂವರೆ ಹತ್ತು ಗಂಟೆಗೇನೋ ಯಾರೋ ಕಳಿಸಿದ್ದು ನನಗೆ. ಕಳಿಸಿದ ತಕ್ಷಣ ನಾನು ಫಸ್ಟ್ ಅನ್ಕೊಂಡೆ, ಪರವಾಗಿಲ್ಲ ಫೋಟೋ ಇಟ್ಟಿದ್ರ ಇವರು, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಮಾಡೋಣ ಅಂತ ಪ್ಲಾನ್ ಗೀನ್ ಮಾಡಿರ್ಬೋದು ಅಂತ. ಸೊ ಆ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ, ಒಂದಿಷ್ಟು ಲಾಜಿಕಲ್ ಕ್ವಶನ್ಸ್ ನಂಗೆ ಯಾವಾಗಲೂ ಇತ್ತು. ಯಾಕಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅವ್ರ ಅಕ್ಕನ ಮದುವೆ ಆಗಿದ್ರೆ, ಮಹಾಬಲೇಶ್ವರ ಅವ್ರನ್ನ ಅವ್ರ ಮದುವೆ ಆಗಿದ್ರೆ, ಅದಾಗಿ ಎರಡು ವರ್ಷಕ್ಕೆ ಅವ್ರ ಮನೆ ಬಿಟ್ಟು ಹೋಗಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗಡೆ ಹದಿಮೂರು ವರ್ಷದಲ್ಲಿ ಎಂ ಬಿ ಬಿ ಎಸ್ ಓದುವ ಮಗಳು ಎಲ್ಲಿಂದ ಬಂದ್ಲು ಅನ್ನೋ ಒಂದು ಪ್ರಶ್ನೆ ನನಗೆ ಯಾವಾಗಲೂ ಇತ್ತು. ಅದು ಲಾಜಿಕಲ್ ಕ್ವಶನ್, ಅದೊಂದು ಕಾಮನ್ ಸೆನ್ಸ್ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಇರೋಕ್ಕೆ ಚಾನ್ಸ್ ಇಲ್ವಲ್ಲ ಅಂತ. ಮಹಾಬಲೇಶ್ವರ ಅವರು ಹೇಳಿದ್ದನ್ನ ಅವ್ರ ವೈಯಕ್ತಿಕ, ಅವ್ರ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು, ಅದನ್ನ ಬಿಟ್ಬಿಡೋಣ, ಅದನ್ನ ನಾವು ಮಾತಾಡೋಕೆ ಹೋಗೋದು ಬೇಡ. ಆದರೆ ಲಾಜಿಕಲಿ ನಾವು ಥಿಂಕ್ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತೆ ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ. ಆಮೇಲೆ ಎರಡು ಸಾವಿರದ ಮೂರರಲ್ಲಿ ನಾನು ಸ್ಟೆನೋಗ್ರಾಫರ್ ಆಗಿ ಸಿ ಬಿ ಐನಲ್ಲಿ ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳುವಂತಹ sujatha bhat, ಅದೇ ಎರಡು ಸಾವಿರದ ಮೂರರ ಫೆಬ್ರವರಿಯಲ್ಲಿ ಇದೇ ಕಮಲವಾಣಿಯ ವಿಶೇಷ ಸಂಚಿಕೆಯಲ್ಲಿ ಲೇಖನ ಹದಿಮೂರನೇ ಪೇಜ್ನಲ್ಲಿ ಬಂದಿದೆ, ಇವರು ಶ್ವಾನಗಳನ್ನು ಸಾಕ್ತಿರುವ ದಂಪತಿಗಳು ಅಂತ. ಮಕ್ಕಳಿಲ್ಲದ ದಂಪತಿಗಳಿಗೆ ಶ್ವಾನಗಳೇ ಮಕ್ಕಳು ಅನ್ನುವ ಅರ್ಥದಲ್ಲಿ ಅದರಲ್ಲಿ ಹಮ ನರಸಿಂಹ ಅವರು ಸಂಪಾದಕತ್ವದಲ್ಲಿ ಬಂದಿರುವಂತಹ ಒಂದು ಲೇಖನ. ನಿನ್ನೆ ಅವ್ರನ್ನೂ ಮಾತಾಡಿಸ್ತೇನೆ ನಾನು, ಒಂದು ಇಂಟರ್ವ್ಯೂ ಕರೆಸಿದ್ವಿ, ಅವ್ರ ಹತ್ರನೂ ಮಾತಾಡಿಸ್ತೆ. ಏನು ಸರ್ ಸರ್ ನಾನು ಆರು ಏಳು ವರ್ಷ ನೋಡಿದ್ದೀನಿ ಸರ್. ರಿಪ್ಪನ್ಪೇಟೆಯಲ್ಲಿ ಇದ್ರು ನಮ್ಮ ಪ್ರಭಾಕರ್ ಬಲ್ಲಾಣ್ ಅಂತ ನಮ್ಮೂರಲ್ಲಿ ಒಬ್ರು ಇದ್ರು, ಅವ್ರ ಜೊತೆಲಿ ಇದ್ರು ಇವರು. ನಾನು ಅವಾಗ ಕೇಳಿದೆ, ನೀವು ಅನನ್ಯ ಭಟ್ ಹಂಗಾರೆ ಅವಾಗ ಎಷ್ಟು ವರ್ಷ ಅವಳಿಗೆ ಅಂತ. ಆ ಥರದ್ದೊಂದು ಕ್ಯಾರೆಕ್ಟರ್ ನೋಡಿಲ್ಲ ನಾವು ಅಂತ, ಆ ಥರದ್ದೊಂದು ಹುಡುಗಿನೇ ನೋಡಿಲ್ಲ. ಆರು ಏಳು ವರ್ಷ ಇದ್ದಾಗ ಒಂದ್ಸಲನಾದ್ರೂ ಕಾಣಿಸ್ಬೇಕಲ್ವೇ? ಸೊ ಅವ್ರ ಇತಿಹಾಸನೂ ಅವ್ರು ಹೇಳಿರಲಿಲ್ಲ, ಅವ್ರ ಪೂರ್ವಾಪರನೂ ಅವ್ರು ಹೇಳಿರಲಿಲ್ಲ. ನಮ್ಗೆ ಹೇಳಿದ್ದೇನು, ನಮಗೆ ಮಕ್ಕಳಿಲ್ಲ, ಆ ಕಾರಣಕ್ಕೋಸ್ಕರ ನಾವು ನಾಯಿಗಳನ್ನು, ಬೀದಿ ನಾಯಿಗಳನ್ನು ಸಾಕ್ತಾ ಇದ್ದೀವಿ ಅಂತ. ಇಷ್ಟೆಲ್ಲ ವಿಷಯದ ಕಾಮನ್ ಸೆನ್ಸ್ ಮತ್ತು ಲಾಜಿಕನ್ನು ಅರ್ಥ ಮಾಡಿಕೊಳ್ಳೋದೇನೆ ಜನ ಆ ಮಬ್ಬೊಳಗೆ ಬಿದ್ದಿದ್ರು. ಯಾವ ಲೆವೆಲ್ ಅಂದರೆ, ಒಂದು ಹೆಣ್ಣಿನ ಕಷ್ಟ ಅರ್ಥ ಆಗಲ್ವ, ಒಂದು ತಾಯಿಯ ಕಷ್ಟ ಅರ್ಥ ಆಗಲ್ವ? ತಾಯಿ ಕಷ್ಟ ನಂಗೆ ಅರ್ಥ ಆಗುತ್ತೆ, ಅದು ಸತ್ಯ ಆಗಿದ್ರೆ, ಅದು ಸತ್ಯ ಆಗಿದ್ರೆ. ಇದು ನೋಡಿ ಎಲ್ಲಿಗೆ ಬಂತು. ರಾತ್ರಿ ನಾನೇನು ಮಾಡಿದೆ, ಈ ಯಾವಾಗ ಫೋಟೋ ಹೊರಗಡೆ ಬಂತೋ ನಾನು ಗೂಗಲಲ್ಲಿ ಎ ಐ ರಿವರ್ಸ್ಗೆ ಹೋದೆ. ಅಟ್ the same time ಬೇರೆ ಬೇರೆ ಸರ್ಚ್ ಇಂಜಿನ್ಗಳಲ್ಲಿ ಹುಡುಕಿದೆ, ಇದಕ್ಕೆ ರಿಲೇಟೆಡ್ ಯಾವುದಾದ್ರೂ ಇಮೇಜಸ್ ಯಾವುದಾದ್ರೂ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ಸಲ್ಲಿ ಇದೆಯಾ, ಅಥವಾ ಯಾವುದಾದ್ರೂ ನ್ಯೂಸ್ ಪೋರ್ಟಲ್ಸಲ್ಲಿ ಇದೆಯಾ, ಯಾವುದಾದ್ರೂ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಆಗಿದೆಯಾ ಅಂತ. ಫಾರ್ ಎಕ್ಸಾಂಪಲ್, ನೀವು ಕೆಲವೊಂದು ಸರ್ಚ್ ಇಂಜಿನ್ಗಳಲ್ಲಿ ಹುಡುಕಿದ್ರೆ ಆ ಫೋಟೋ ಯಾವುದಾದರೂ ಒಂದು ವೆಬ್ಸೈಟ್ನಲ್ಲಿ, ಫಾರ್ ಎಕ್ಸಾಂಪಲ್ ಇವಾಗ ಕೆ ಎಮ್ ಸಿಯಲ್ಲಿ ಓದ್ತಾರೆ ಅಂತಾರೆ, ಆ ಅಪ್ಲಿಕೇಶನ್ನ ಲಿಸ್ಟಲ್ಲಿ ಅಲ್ಲೆಲ್ಲಾದರೂ ಇದ್ದರೆ ಆ ಫೋಟೋ ಬರಬೇಕು. ಬಟ್ ಎಲ್ಲೂ ಸರ್ಚ್ ಕಾಣಲಿಲ್ಲ. ರಿಲೇಟೆಡ್ ಸರ್ಚಲ್ಲಿ ಹತ್ರ ಹತ್ರಕ್ಕೆ ಬರುತ್ತೆ, ಬಟ್ ಫೇಸ್ ಡಿಫ್ರೆನ್ಸ್ ಇತ್ತು. ಹಾಗಾಗಿ ನನಗೊಂದು ಡೌಟ್ ಬಂದು ಲಾಸ್ಟಿಗೆ ಏನು ಮಾಡಿದೆ, ಇಲ್ಲ ಇದಕ್ಕೊಂದು ಪರ್ಯಾಯ ಅಂತ ಕಂಡುಹಿಡಿಬೇಕು ಅಂತಂದ್ರೆ, ಈಗ ಕೆ ಎಮ್ ಸಿಯಲ್ಲಿ ಓದಿರೋದು ಎರಡು ಸಾವಿರದ ಮೂರರಲ್ಲಿ, ಈಗ dharmasthala ದಲ್ಲಿ ವಿಚಾರದಲ್ಲಿ ದೊಡ್ಡ ಕೇಸ್ ಏನಿರೋದು, ಅಲ್ಲಿ ಓದ್ತಾ ಇದ್ಲು, ಇಲ್ಲಿಗೆ ಬಂದ್ಲು, ಅಪಹರಣ ಆಯಿತು, ಅತ್ಯಾಚಾರ ಆಯಿತು, ಕೊಲೆ ಆಯಿತು, ಇದೇ ತಾನೇ. ಸೊ ಹಾಗಾದ್ರೆ ಅಲ್ಲಿ ಓದ್ತಾ ಇರೋದನ್ನ ನಾನು ಫಸ್ಟ್ ಪತ್ತೆ ಹಚ್ಚಬೇಕು ಅಂತೇಳಿ ರಾತ್ರಿ ರಿಸರ್ಚ್ ಕೂತ್ವಿ. ಒಂದು ಒಂದೂವರೆ ಗಂಟೆಗಳ ರಿಸರ್ಚ್ ನಂತರ ನಮಗೇನಾಯಿತು, ಎರಡು ಸಾವಿರದ ಎರಡು ಎರಡು ಸಾವಿರದ ಸಾರಿ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೆ ಎಮ್ ಸಿಯಲ್ಲಿ ಅಡ್ಮಿಷನ್ ತೊಗೊಂಡಿರೋ ಮಾಹಿತಿ ಸಿಕ್ತು.
ಓಕೆ, ಅಂದ್ರೆ ಪಬ್ಲಿಕ್ ಡೊಮೈನ್ ಎಲ್ಲ ಅವೈಲೇಬಲ್ ಇದೆ ಎಲ್ರಿಗೂ, ಯಾರು ಯಾರು ಬೇಕಿದ್ರು ನೋಡ್ಬೋದು.
ಅವೈಲೇಬಲ್ ಇದೆ, ಯಾರು ಬೇಕಾದ್ರೂ ನೋಡ್ಬೋದು. ನೀವು ಅಲ್ಲಿ ಅಡ್ಮಿಷನ್ಸ್ ಆಗಿದ್ರೆ batch of two thousand three, ನಾನು ಬೇಕಾದ್ರೆ ನಿಮ್ಗೆ ವಿಡಿಯೋನು ಕಳಿಸ್ತೀನಿ, ಲಿಂಕ್ ಕಳಿಸ್ತೀನಿ, ಇದ್ರ ಜೊತೆಲಿ ಹಾಕಿ.
Okay. Okay.
Batch of two thousand three ಅಂತ ಹೇಳಿ ನಾನು ಓಪನ್ ಮಾಡಿದೆ, ನೂರ ಅರವತ್ತ ಐದು ಜನ ಅಡ್ಮಿಷನ್ ಆಗಿದೆ ಎರಡು ಸಾವಿರದ ಮೂರರಲ್ಲಿ. ನಾನು one by one one by one one by one ನೋಡ್ಕೊಂಡೋದೆ. ಎಲ್ಲಿ ಗುರು ಅನನ್ಯ ಭಟ್ ಅನ್ನೋ ಹೆಸರೇ ಇಲ್ವಲ್ಲ ಇದರಲ್ಲಿ. ಹಾಗಾದ್ರೆ ಕೆ ಎಮ್ ಸಿ ಮಣಿಪಾಲಲ್ಲಿ ಓದ್ತಾ ಇದ್ಲು ಅಂತ ಹೇಳಿದ್ದು ಸುಳ್ಳ. ಈ ವಾದ ಶುರುವಾದ ತಕ್ಷಣ ನಾನು ರಾತ್ರಿ ಏನು ಮಾಡಿದೆ, ನನ್ನ ಮೀಡಿಯಾ ಫ್ರೆಂಡ್ಸ್ಗಳಿಗೆ ಕಳಿಸ್ದೆ, ನೋಡ್ರಪ್ಪ ಹಿಂಗಿದೆ ಇದು ವಿಷಯ, ಕರೆಕ್ಟಾಗಿ ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಅವಳೇನ ಅಲ್ವಾ ಅದು ಫೋಟೋ. ಸುಮ್ಮನೆ ನೋಡಿ, ನಾನು ಹೇಳ್ತಾ ಇರೋದು, ನನ್ನ ಹತ್ರ ಫೋಟೋನೇ ಇಲ್ಲ ಅಂದವರು ಇಮಿಡಿಯೇಟಾಗಿ ಫೋಟೋ ತೋರಿಸಿದ ತಕ್ಷಣ ನಮಗೆ ಬರೋ ಕ್ವಶನ್ ಏನು, ಈ ಫೋಟೋ ಪ್ರಿಂಟಿಂಗ್ ಏಜ್ ಏನು ಅಂತ. ಅಂದರೆ ನಿಮ್ಮ ಕೈಲಿರುವ ಫೋಟೋನ ಯಾವಾಗ ಪ್ರಿಂಟ್ ತೆಗೆದಿದ್ದು? ಅದು ಇಪ್ಪತ್ತು ವರ್ಷದ ಹಿಂದಕ್ಕೆ ತೆಗೆದಿದ್ದ, ಮೊನ್ನೆ ಮೊನ್ನೆ ತೆಗೆದಿದ್ದ, ಮೊನ್ನೆ ಮೊನ್ನೆ ತೆಗೆದಿದ್ರೆ ಎಲ್ಲಿಂದ ಫೋಟೋ ಸಿಕ್ತು ನಿಮಗೆ? ಅದನ್ನ ಪೆನ್ ಡ್ರೈವಲ್ಲಿ ಇಟ್ಟಿದ್ರ? ಇದನ್ನೆಲ್ಲ ಕೇಳಬೇಕಾಗಿ ಬರುತ್ತೆ. ಯಾಕಂದ್ರೆ ಇಲ್ಲಿಯ ತನಕ ಮಾಧ್ಯಮಗಳಿಗೆ ಫೋಟೋನಾಗಲಿ ಡಾಕ್ಯುಮೆಂಟ್ಸ್ನಾಗಲಿ ತೋರಿಸಿರ್ಲಿಲ್ಲ. ನಾವು ಅದಕ್ಕಿಂತ ಆಚೆಗೆ ಹೋಗಿ ಇನ್ನೊಂದು ಇನ್ನೇನು ಕೇಳಿದ್ವಿ, ಆಯ್ತಮ್ಮ ಫೋಟೋ ಇರಲ್ಲ ಕರೆಕ್ಟು, ಫೋಟೋ ಸಿಗ್ತಿಲ್ಲ, ಬಟ್ ಕನಿಷ್ಠ ನೀವು ಆಕೆ ಓದಿದ ಸ್ಕೂಲಿನ ಟಿ ಸಿ ಇರಬೇಕಲ್ಲ, ಟ್ರಾನ್ಸ್ಫರ್ ಸರ್ಟಿಫಿಕೇಟ್, ಬೋರ್ಡ್ ಎಕ್ಸಾಮ್. ಆ ಹುಡುಗಿ ಎರಡು ಸಾವಿರದ ಮೂರರಲ್ಲಿ ಅಂತ ಹೇಳಿದ್ರೆ ಆಕೆ S L C board exam ಬರ್ದಿರ್ತಾಳೆ, P U C board exam ಬರ್ದಿರ್ತಾಳೆ, C E ಟಿಯನ್ನು ಬರ್ದಿರ್ತಾಳೆ, M B B ಎಸ್ಗೆ ಸಿ ಇ ಟಿನೂ ಬರ್ದಿರ್ತಾಳೆ.
M B B S.
ಕೆ ಎಮ್ ಸಿ ಎಲ್ seat ಸಿಕ್ಕಿದೆ ಅಂತಂದ್ರೆ ಒಳ್ಳೆ ರ್ಯಾಂಕಿಂಗ್ ಆಗಿರುತ್ತೆ.
Okay,
No matter what, K M C L seat ಸಿಗಬೇಕು ಅಂತಂದ್ರೆ, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲಲ್ಲಿ ಸೀಟ್ ಸಿಗಬೇಕು ಅಂತಂದ್ರೆ ಒಳ್ಳೆ ರ್ಯಾಂಕಿಂಗ್ ಬೇಕು.
ಅದು M B B S.
M B B ಅದೇ ಹೇಳಿ ಒಳ್ಳೆ ರ್ಯಾಂಕಿಂಗ್ ಬೇಕು. ಸೊ ಒಳ್ಳೆ ರ್ಯಾಂಕಿಂಗೇ ಆಗಿರುತ್ತೆ. ಆ ಮಾಹಿತಿಗಳು ಎಲ್ಲಿದೆ? ಆಯಿತು, ನಿಮ್ಮ ಮನೆಯಲ್ಲಿದ್ದ ದಾಖಲೆಗಳು ಸುಟ್ಟು ಹೋದರೆ ಶಾಲೆಯಲ್ಲಿದ್ದ ಕಾಲೇಜ್ನಲ್ಲಿದ್ದ ದಾಖಲೆಗಳು ಹೆಂಗೆ ಸುಟ್ಟು ಹೋಗಕ್ಕೆ ಸಾಧ್ಯ, ಅಟ್ಲೀಸ್ಟ್ ಅದನ್ನಾದ್ರೂ ಕಲೆಕ್ಟ್ ಮಾಡ್ಕೊಡಿ ಅಂತ. ಇವ್ರು ಕೊಡಲ್ಲ ಅಂತ ನಮಗೆ ಗೊತ್ತಾದ್ಮೇಲೆ ನಾವೇ ಹುಡುಕಿದ್ವಿ, ನಾವೇ ಸರ್ಚ್ ಮಾಡಿದ್ವಿ, ನಮಗೆ ವಿತ್ ಡೀಟೇಲ್ಸ್ ಬಂತು. ಕೆಲವ್ರದ್ದು ವಿತ್ ಫೋಟೋ ಬಂತು, ಕೆಲವ್ರದ್ದು ನೋ ರೆಕಾರ್ಡ್ಸ್ ಬಂತು, ಬಟ್ ಹೆಸರಿತ್ತು, ಬಟ್ ananya bhat ಹೆಸರಿರಲಿಲ್ಲ. ನಾನೇನು ಅನ್ಕೊಂಡೆ, ಎರಡು ಸಾವಿರದ ಮೂರು ಅಂತ ಪಾಪ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೋದು. ಇದು ಎರಡು ಸಾವಿರದ ಮೂರು ಫೆಬ್ರವರಿಗಲ್ವ ಆಗಿದ್ದಿದ್ದು ಇದ್ರದ್ದು ಕೇಸು, ರಿಪ್ಪನ್ಪೇಟೆದು. ಅದಕ್ಕೆ ನಾನು ಎರಡು ಸಾವಿರದ ಎರಡರಲ್ಲಿ ಜಾಯ್ನ್ ಆಗಿ ಎರಡು ಸಾವಿರದ ಮೂರವರೆಗೆ ಓದಿದ್ರೆ ಫಸ್ಟ್ ಇಯರು ಅಂತ ಅಂದ್ಬಿಟ್ಟು ಎರಡು ಸಾವಿರದ ಎರಡರದ್ದು ತೆಗೆದೆ. ಅಲ್ಲೊಂದು ಅರವತ್ತಾರು ಜನ ಓದಿ ಅಡ್ಮಿಷನ್ ಆಗಿತ್ತು, ಅದರಲ್ಲೂ ಆಕೆ ಹೆಸರಿಲ್ಲ. ಸೊ ನಾವು ಒಂದು ಬೆಳಗ್ಗೆ ನನ್ನ ಮೀಡಿಯಾ ಮಾಧ್ಯಮ ಫ್ರೆಂಡ್ಸಿಗೆ ಕಳಿಸಿದ ತಕ್ಷಣ ಒಂದು ಚಾನಲ್ ಅವರು ಹೇಳಿದ್ರು, ಸರ್ ನಿಮ್ಮ ಮನೆಗೆ ಬರ್ತೀವಿ, ಒಂದು ಚಿಟ್ಚಾಟ್ ಕೊಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಆ ವೀಡಿಯೋಸ್ ಎಲ್ಲ ನಮಗೆ ಡಾಕ್ಯುಮೆಂಟ್ಸ್ ಕೊಡಿ ಅಂತ. ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದೆ. ಬೆಳಗ್ಗೆ ಒಂದು ಚಿಟ್ಚಾಟ್ ತೊಗೊಂಡ್ರು. ನಾನು ಚಿಟ್ಚಾಟ್ ಕೊಟ್ಟು ಒಂದು ಕಾರ್ಯಕ್ರಮಕ್ಕೆ ಬಂದೆ. ಅದಾಗ ಒನ್ ಅವರಲ್ಲಿ ಸುಜಾತಾ ಭಟ್ ಅವರ ವಕೀಲರಾದಂತಹ ಮಂಜುನಾಥ್ ಅವರು ಯಾವ ಚಾನಲ್ಗೆ ನಾನು ಚಿಟ್ಚಾಟ್ ಕೊಟ್ಟಿದ್ನೋ ಅದೇ ಚಾನಲ್ಗೆ ಬಂದು ಅವರು ಒಂದು ಬೈಟ್ ಕೊಟ್ಟು ಹೋಗಿದ್ದಾರೆ. ನಾನು ಯಾವುದೇ ದಾಖಲೆಯನ್ನು ನೋಡಿಲ್ಲ, ananya bhat ಇದ್ದಾಳೆ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಅವರು ಕೋರ್ಟಿಗೆ ಕೊಟ್ಟಿರೋ ಸ್ಟೇಟ್ಮೆಂಟ್ಸ್ ಅದು, ಅವರು ಅವರು ಅಟೆಸ್ಟ್ ಮಾಡಬೇಕು. ಇದು ಪೊಲೀಸ್ ಕೇಸ್ ಆಗಿದ್ರೆ ನಾನೆಲ್ಲ ದಾಖಲೆಗಳನ್ನು ತಗೊಂಡು ನಾನು ಸಬ್ಮಿಟ್ ಮಾಡಬೇಕಾಗಿತ್ತು. ಇದು ಅವರು ಬಂದು ಬರೀ ಹೇಳಿಕೆಗಳನ್ನಷ್ಟೇ ಕೊಟ್ಟು ರೆಕಾರ್ಡ್ ಮಾಡಿರೋದು. ಹಾಗಾಗಿ ಕೋರ್ಟ್ ಎಲ್ಲಾದರೂ ಅದಕ್ಕೆ ದಾಖಲೆಗಳನ್ನು ಕೇಳಿದ್ರೆ ಅವ್ರು ಕೊಡಬೇಕಾಗುತ್ತೆ. ಅಪ್ಪಿತಪ್ಪಿ ಅವ್ರು ಕೊಟ್ಟಿಲ್ಲ ಅಂತಂದ್ರೆ ಕಾನೂನಾತ್ಮಕವಾಗಿ ಅವ್ರನ್ನ ಅವ್ರನ್ನೂ ಸಹಿತ ಅರೆಸ್ಟ್ ಮಾಡ್ಬೋದು ಅಂತ ಬಂದು ಡಾ ಇವಾಗ ಲಾಯರ್ ಹೇಳ್ಬಿಟ್ಟು ಹೋಗಿದ್ದಾರೆ.
ಅಂದ್ರೆ ಈಗ ಲಾಯರ್ ಮೀಡಿಯಾ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಾಯ್ತು, ಯಾವುದೇ ರೀತಿಯ ananya bhatಗೆ ಸಂಬಂಧಪಟ್ಟಂತ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಅನ್ನ ನಾನು ಕಣ್ಣಾರೆ ನೋಡಿಲ್ಲ.
ದಾಖಲೆಗಳು ಎಸ್ ಫೈನ್, ಯಾವುದೇ ದಾಖಲೆಯನ್ನು ನಾನು ನೋಡಿಲ್ಲ, ನನಗೆ ಯಾವ ದಾಖಲೆಯನ್ನು ತೋರಿಸಿಲ್ಲ. ಫೋಟೋ ಮಾತ್ರ ಅವರು ಕಂಪ್ಲೇಂಟ್ ಕೊಡೋಕೆ ಮುಂಚೆನೇ ತೋರಿಸಿದ್ರು ನನಗೆ, ಅದನ್ನ ಇಲ್ಲಿ ತನಕ ಯಾಕೆ ಕೊಟ್ಟಿರಲಿಲ್ಲ ಅಂತ ನಂಗೆ ಗೊತ್ತಿಲ್ಲ ಆಯ್ತಾ. ಸೊ ಹಾಗಾಗಿ ನಾನು ಕೇಳಿದೆ, ನಾನು ಸಹಜವಾಗಿ ಕೇಳಿದೆ. ಈಗ ನಿನ್ನೆ ಅವ್ರು ಹೇಳ್ತಾರೆ, ಅಮ್ಮ ನಿಮ್ದೊಂದು ಫೋಟೋ ತೋರಿಸ್ಬೋದಾ ನಿಮ್ಮ ಮಗಳದು ಅಂದ ತಕ್ಷಣ ಪಾಪ ಕೈಯಲ್ಲಿ ಹಿಡ್ಕೊಂಡು ಟಕ್ಕಂತ ಹಿಂಗೆ ತೋರಿಸ್ತಾರೆ. ಅದಕ್ಕೆ ಮುಂಚೆ ಯಾರಾದರೂ ಆಗಲಿ ನಾವು ಮಾತಾಡ್ಕೊಳ್ಳೋದು, ಹಾಂ ಸರಿ ಹಿಂಗೆ ಹಿಂಗಿರುತ್ತೆ ಹಾಂ ಅಂತ. ಸೊ ಅದೇ ಥರ ಅವರು ಹೇಳಿರ್ಬೋದು ಅಂತ ನಾನೇ ಅನ್ಕೊಳ್ಳೋಣ. ಬಟ್ ನಾನು ಹೇಳ್ತಾ ಇರೋದು, ಫೋಟೋ ತೋರಿಸಿದ್ರಿ, ಅದು ananya bhatದೇ ಅನ್ನೋದಕ್ಕೆ ಏನು ಸಾಕ್ಷಿ? ananya bhatದೇ ಅಂದ ಅನ್ನೋ ಅನ್ನೋದಕ್ಕೆ ಸಾಕ್ಷಿ ಯಾವಾಗ ಸಿಗುತ್ತೆ? ಅದೇ ಫೋಟೋ ಇರುವ ಅಟೆಸ್ಟ್ ಆಗಿರುವ ಯಾವುದಾದ್ರೂ ಅಪ್ಲಿಕೇಶನ್ ಫಾರ್ಮ್ಸು, ಎಸ್ ಎಲ್ ಸಿಯ ಮಾರ್ಕ್ಸ್ ಕಾರ್ಡ್ನಲ್ಲಿರುವ ಫೋಟೋ, ಅಥವಾ ಯಾವುದೇ ಬೇರೆ ದಾಖಲೆಗಳನ್ನು ಕೊಡಿ ನನಗೆ.
Government document
Government any documents, educational documents ಆದರೂ ಕೊಡಿ, ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಆದರೂ ಕೊಡಿ. ನೋಡಿ ನಾನು ಹೇಳ್ತಾ, ananya bhat ಹುಟ್ಟಿದ್ದೇ ಹೌದಾದ್ರೆ ಅವಳು ಹುಟ್ಟಿದ ಒಂದು ಹಾಸ್ಪಿಟ್ಲ್ ಇರಬೇಕು, ಅಲ್ಲೊಂದು ಬರ್ತ್ ಸರ್ಟಿಫಿಕೇಟ್ ಇರಬೇಕು. ಅವಳನ್ನು ಎಲ್ ಕೆ ಜಿಗೋ ಯು ಕೆ ಜಿಗೋ ಒಂದನೇ ಕ್ಲಾಸಿಗೋ ಸೇರಿಸಿದ್ದಕ್ಕೆ ಒಂದು ಅಡ್ಮಿಷನ್ ಇರಬೇಕು, ಆ ಸ್ಕೂಲಲ್ಲಿ ಒಂದು ಎಂಟ್ರಿ ಇರಬೇಕು. ಅದು ಯಾವ ಊರು, ಅದು ಎಲ್ಲಿ? ನಾವು ಇನ್ನೇನು ಕೇಳಿ, ನಾವೇನಾದರೂ ಇದರಲ್ಲಿ ರಾಕೆಟ್ ಸೈನ್ಸ್ ಕೇಳ್ಬಿಟ್ಟಿದ್ರೆ ಏ ಇವ್ನು ಸಿಗದೇ ಇರೋದನ್ನೆಲ್ಲ ಕೇಳ್ತಾನಪ್ಪ ಅಂತ ಕೇಳೋದು ಅಲ್ವಾ? ನಾವೇನು ಡಿ ಎನ್ ಎ ಟೆಸ್ಟ್ ಕೇಳ್ತಾ ಇದೀವ ಇಲ್ಲಿ? ಇಲ್ಲ. ಸ್ಕೂಲಿಗೆ ಸೇರಿಸಿರ್ತೀರಾ, ಅದ್ರದ್ದು ಅಪ್ಲಿಕೇಶನ್ ಕಾಪಿ ತಗೊಡಿ. ಹುಡುಗಿ ಪಾಪ ವೋಟ್ ವೋಟ್ ಬಿಡಿ, ವೋಟರ್ I D vote ಹಾಕಿಲ್ಲ ಅನ್ಕೊಳ್ಳೋಣ, ಡಿ ಎಲ್ ಗೊತ್ತಿಲ್ಲ ಅಂತ ಅನ್ಕೊಳ್ಳೋಣ, ಹೋಗ್ಲಿ ಆಧಾರ್ ಕಾರ್ಡ್ ಅವಾಗ ಇರಲಿಲ್ಲ ಅಂತ ಅನ್ಕೊಳ್ಳೋಣ.
ಹದಿನೆಂಟು ಹದಿನೆಂಟು ವರ್ಷ ಆದ್ಮೇಲೆ ವೋಟರ್ I ಡಿಲೂ
ಏನೂ ಇಲ್ದಿದ್ರು ನಿಮಗೆ ಶಾಲೆಗೆ ಸೇರಿರೋ ಡಾಕ್ಯುಮೆಂಟು, ಟ್ರಾನ್ಸ್ಫರ್ ಸರ್ಟಿಫಿಕೇಟು, Hall ticket, college I D card, C E T entrance ಬರೆದಿರೋ ಇದು, ಅದ್ರ ರಿಸಲ್ಟ್ ಪೇಜು, ಆಮೇಲೆ ಕೆ ಎಮ್ ಸಿಗೆ ಅಡ್ಮಿಷನ್ ಮಾಡಿಸಿರುವ ಅಡ್ಮಿಷನ್ ಕಾಪಿ.
ಎಲ್ಲದರಲ್ಲೂ ಫೋಟೋ ಇರುತ್ತೆ.
ಈ ಹಂಡ್ರೆಡ್ ಈಗ I D ಕಾರ್ಡಲ್ಲಿ ಫೋಟೋ ಇರಲ್ವಾ?
Yes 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 yes
I D ಕಾರ್ಡಲ್ಲಿ ಫೋಟೋ ಇರಲ್ವಾ? ಅಡ್ಮಿಷನ್ ಕಾಪಿಯಲ್ಲಿ ನೀನು ಯಾರನ್ನ ಅಡ್ಮಿಷನ್ ಮಾಡಿಸ್ಕೊತಾ ಇದ್ದ ಅದ್ರ ಮೇಲೆ ಒಂದು ಸೀಲ್ ಹೊಡೆದ್ಬಿಟ್ಟು ಸೈನ್ ಹಾಕೊಡಲ್ವ? ಅದನ್ನ ತಂದು ನಮಗೆ ತೋರಿಸ್ಬಿಟ್ರೆ ನಮಗೇನಿದೆ? ನಾವಿವಾಗ ನೀವು ananya bhat ಅಂತ ಇದ್ದೀರಾ, ನೀವು ಅವಳ ಹೆಸರಲ್ಲಿ ಅನ್ಯಾಯ ಭಟ್ ಮಾಡ್ತಾ ಇದ್ದೀರಾ, ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ. ಅನ್ಯಾಯ ಮಾಡಬೇಡಿ, ಅನನ್ಯ ಹೆಸರಲ್ಲಿ ಅನ್ಯಾಯ ಮಾಡಬೇಡಿ ಅಂತ ನಾವು ಹೇಳ್ತಾ ಇದ್ದೀವಿ. ನಿಮ್ಮದೇ ಸರಿ ಇದ್ರೆ ವಾದ ಅದನ್ನು ಪ್ರೂವ್ ಮಾಡ್ಕೊಳ್ಳಿ ಅಷ್ಟೇ, ಮುಗ್ದೋಯ್ತಲ್ಲ. ಏನಿದೆ ಇವಾಗ? ನಾನು ಹೇಳ್ತಾ ಇರೋದು ಬೇರೆ ಯಾರಾದರೂ ಹೇಳಿದರೆ ನಾನು ಯೋಚನೆ ಮಾಡಬೇಕಾಗಿತ್ತು. ಈಗ ಅವ್ರ ಲಾಯರೇ ಬಂದ್ಬಿಟ್ಟು ಹೇಳ್ಬಿಟ್ರು, ನನಗಂತೂ ಏನೂ ತೋರಿಸಿಲ್ಲ, ನಾನಂತೂ ಏನೂ ನೋಡಿಲ್ಲ, ಅವರು ಅಲ್ಲಿ ಲಿಖಿತ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಅವ್ರು ಭದ್ರಾಗಿರಬೇಕು ಅಂತ ಅವ್ರು ಹೇಳಿದ್ದಾರೆ. ನಾವು ಕೇ ನಾವು ನಾವೇನಂದ್ವಿ, ನಾವು ಸಾಕ್ಷಿ ಸಮೇತ ಕೊಟ್ವಿ ಅಷ್ಟೇ. ಪರವಾಗಿಲ್ಲ, ಎರಡು ಅವರ್ ಒಳಗಡೆ ಅವರು ಆನ್ಸರ್ ಕೊಟ್ಟಿದ್ದಾರೆ, ಭಾಳ ಸಂತೋಷ. ಆಮೇಲೆ ಈ ಮ್ಯಾಜಿಕ್ಗಳಿದೆಯಲ್ಲ, ಎರಡು ಸಾವಿರದ ಮೂರರಲ್ಲಿ ಸಿ ಬಿ ಐನ ಕೋಲ್ಕತ್ತಾ ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದವರು ಎರಡು ಸಾವಿರದ ಮೂರರ ಅದೇ ಸಮಯದಲ್ಲಿ ರಿಪ್ಪನ್ಪೇಟೆಯಲ್ಲಿ ನಾಯಿ ಸಾಕ್ತಾ ಇದ್ದಿದ್ದು ಹೆಂಗೆ ನಾವು ಕೇಳಬಾರ್ದಾ? ಏಕಕಾಲದಲ್ಲಿ ಅಲ್ಲಿ ನೀವು ಸ್ಟೆನೋಗ್ರಾಫರ್ ಆಗ್ತೀರಾ, ಇಲ್ಲಿ ರಿಪ್ಪನ್ಪೇಟೆಯಲ್ಲಿ ನಾಯಿ ಸಾಕ್ತೀರಾ ಅಂತಂದ್ರೆ ಯಾರು ರಿಪ್ಪನ್ಪೇಟೆಯಿಂದ ಕೋಲ್ಕತ್ತಾಗ ಅಪ್ ಅಂಡ್ ಡೌನ್ ಯಾರು ಮಾಡ್ತಾರೆ? ಯಾರು ಅಪ್ ಅಂಡ್ ಡೌನ್ ಮಾಡಕ್ಕೆ ಸಾಧ್ಯ ಎವ್ರಿ ಡೇ? ಸೊ ನಮ್ಗೆ ಆ ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ, ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಇಲ್ಲ ನಮ್ಮದು.
ಓಕೆ, ಕೊನೆಯದಾಗಿ ಈ if in case ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ sujatha bhat ಅವರು ಮುಂದುವರೆದು ಎಲ್ಲ ಅಫಿಷಿಯಲ್ ದಾಖಲೆಗಳನ್ನ ಕೊಟ್ಟದ್ದೇ ಆದರೆ ಜಸ್ಟಿಸ್ ಫಾರ್ ananya bhatಗೆ kirik keerthi ಅವರು ರೆಡಿ ಇದ್ದಾರೆ.
ರೇ, ನೀವು ಎಲ್ಲ ಬಿಟ್ಟು, ನಾನು ಅದು ಯಾವಾಗಲೂ ಹೇಳ್ತೀನಿ, ಇಲ್ಲಿ ರಾಕೆಟ್ ಸೈನ್ಸ್ ಬೇಡ, ಲಾಜಿಕ್ ಆ್ಯಂಡ್ ಕಾಮನ್ ಸೆನ್ಸ್ ಎರಡು ಯೂಸ್ ಮಾಡಿ ಸಾಕು. ಲಾಜಿಕ್ ಆ್ಯಂಡ್ ಕಾಮನ್ ಸೆನ್ಸ್ ಸಾವಿರದ ಒಂಬೈನೂರ ಅರವತ್ತಾರರಿಂದ ಅರವತ್ತೆಂಟರ ಒಳಗಡೆ ಈಕೆ ಜನಿಸಿರಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಎಂಬತ್ತೆಂಟರ ತನಕ ಮದುವೆ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ಯಾಕಂದರೆ ಎಂಬತ್ತೆಂಟಕ್ಕೆ ಅವ್ರ ಅಕ್ಕನ ಮದುವೆ ಆಗಿದೆ, ಆಯ್ತಾ? ಅದಾಗಿ ಅವತ್ತು ಆಯ್ತಪ್ಪ, ಅದೇ ವರ್ಷನೂ ಆಯಿತು ಅಂತ, ಅದೇ ವರ್ಷನೇ ಮದುವೆ ಆಗ್ಬಿಡ್ತು ಅಂತಾನೆ ಅನ್ಕೊಂಡ್ಬಿಡೋದು.
ಎಂಬತ್ತೆಂಟಕ್ಕೆ
ಮಗು ಮದುವೆ ಅಲ್ಲಪ್ಪ, ಅದೇ ವರ್ಷ ಮಕ್ಕಳೇ ಆಗೋಯ್ತು ಅನ್ಕೊಂಡ್ಬಿಡೋದು. ಹೋಗತ್ಲಾಗೆ ಎಂಬತ್ತೆಂಟಕ್ಕೆ ಮಕ್ಕಳೇ ಆಗೋಯ್ತು ಅಂತ ಅನ್ಕೊಂಡ್ಬಿಡು. ಎರಡು ಸಾವಿರದ ಮೂರಕ್ಕೆ ಹದಿನೈದು ವರ್ಷ, ಅಲ್ಲಿಗೆ ಹದಿನೈದು ವರ್ಷಕ್ಕೆ ಎಂ ಬಿ ಬಿ ಎಸ್ಗೆ ಎಂಟ್ರೆನ್ಸ್ ಬರೆಯಲು ಅವಕಾಶ ಕೊಡುವ ಜಗತ್ತಿನ ಯಾವ ಕಾಲೇಜ್ ಇದೆ ತೋರಿಸಿ ನನಗೆ. ಹದಿನೈದು ವರ್ಷಕ್ಕೆ ನೀವು ಇನ್ನೆಲ್ಲಿಂದ ಡಾಕ್ಯುಮೆಂಟ್ಸ್ ತಗೊಂಬರೋದು? ಒಂದು ವಿಷಯ ಹೇಳ್ತೀನಿ ಕೇಳಿ, ಸಾಕ್ಷಿಗಳು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಯಾರ್ದಾದ್ರೂ ವಿರುದ್ಧ ಫೈಟ್ ಮಾಡೋರು ಸಾಕ್ಷಿಗಳನ್ನ ಜೇಬಲ್ಲಿ, ಮೊಬೈಲ್ನಲ್ಲಿ, ಮನೆಯಲ್ಲಿ ಇಟ್ಟಿರಲ್ಲ. ಏಯ್, ನಮ್ಮ ಎದುರುಗಡೆ ಇಷ್ಟು ಎಗೇನ್ಸ್ಟ್ ಬರ್ತಾ ಇದ್ದೀರಾ, ಬಿಸಾಕ್ತೀನಿ ನೋಡಿ ನಿಮ್ಮ ಎದೆ ಮೇಲೆ ಡಾಕ್ಯುಮೆಂಟ್ಸ್ನ ಅಂತ ಬಿಸಾಕ್ತಾರೆ. ಅದು ನೀವಾದರೂ ಆಗಲಿ ನಾನಾದರೂ ಆಗಲಿ. ಓಕೆ, ಹಾಗಾಗಿ ಇದೊಂದು ಒಂದು ಒಂದು ನೀಟಾಗಿ ನಡೆದಂತಹ ಒಂದು ಪ್ರಾಪಗಂಡ ಇದು. ಅಂದರೆ ನೋಡಿ, ಅವ್ರು ಬಂದು ಹೇಳಿದ್ದೇನು ಗೊತ್ತಾ, ಯಾವುದಾದರೂ ಹೆಣ್ಣು ಮಕ್ಕಳ ಅಸ್ಥಿ ಸಿಕ್ಕರೆ ಅದನ್ನು ನನ್ನ ಜೊತೆಗೆ ಡಿ ಎನ್ ಎ ಮ್ಯಾಚ್ ಮಾಡಿ, ಅದು ಮ್ಯಾಚ್ ಆದರೆ ನಾನು ಬ್ರಾಹ್ಮಣ ಸಮುದಾಯದ ಪ್ರಕಾರ ಅದರ ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ.
ಅದು ಲಿಟ್ರಲಿ ಪ್ರಾಕ್ಟಿಕಲಿ ಇಂಪಾಸಿಬಲ್ ಥಿಂಗ್ಸ್ನೇ ಹೇಳೋದು. ಯಾಕಂತಂದ್ರೆ ಅಲ್ಲಿ ಎಮೋಷನ್ಸ್ ಮಾತ್ರ ವರ್ಕ್ ಆಗಬೇಕು. ಅಲ್ಲಿ ಅವ್ರಿಗೆ ರಿಯಾಲಿಟಿ ಪ್ರಾಕ್ಟಿಕಾಲಿಟಿ ಏನು ಬೇಡ, ರಿಯಾಲಿಟಿ ಪ್ರಾಕ್ಟಿಕಾಲಿಟಿ ಬೇಡ ಅವ್ರಿಗೆ. ಅಂದರೆ ಎಮೋಷನ್ಸ್ನಲ್ಲಿ ಜನರನ್ನ ಕಟ್ಟಿ ಹಾಕಿ ನೋಡಿ, ಇವತ್ತು ಸೋಷಿಯಲ್ ಮೀಡಿಯಾ ಜಗತ್ತಿದು, ಮಾಧ್ಯಮದವರು ತುಂಬ ಸ್ಟ್ರಾಂಗ್ ಇದ್ದಾರೆ. ಹೆಂಗೆ ಜಾಲ ಹುಡುಕ್ಬಿಡ್ತಾರೆ ಅಂತಂದರೆ ಎಲ್ಲೋ ಅವ್ರ ಭಾವ ಸಿಕ್ಬಿಡ್ತಾರೆ, ಎಲ್ಲೋ ಗೊತ್ತಾಗುತ್ತೆ ಇಲ್ಲಿ ಡಾಟರ್ ಆಫ್ ಅನಿಲ್ ಭಟ್ ಅಂತ ಕೊಟ್ಟಿಯಾಳೆ ಕಟ್ ಮಾಡಿದ್ರಲ್ಲಿ ಎಲ್ಲೋ ವೈಫ್ ಆಫ್ ಪ್ರಭಾಕರ್ ಬಾಳಿಗ ಅಂತಿದೆ ಅಂತ ಅನ್ಸಿದ ತಕ್ಷಣ ಜನ ಯೋಚನೆ ಮಾಡ್ತಾರೆ ರೀ, ಜನರನ್ನ ಮಬ್ಬು ಮಾಡ್ಬೋದು, ಬಟ್ ಆ ಮಬ್ಬಲ್ಲೇ ಮುಳುಗ್ಸಕ್ಕಾಗಲ್ಲ. ನೋಡಿ, ಅಂತ ನೀವೇನು ಬದಲಾದ ಟ್ರೆಂಡನ್ನು ನೀವು ನೋಡ್ತಾ ಇದ್ದೀರಾ, ಇನ್ನೂ ಬದಲಾಗುವುದಿದೆ, ಬದಲಾಗತ್ತೆ. We will watch will watch.
Okay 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 thank you thank you so much. ಸಾಕಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ರಿ. ನೋಡಿದ್ರಲ್ಲ, ಇದಾಗಿತ್ತು kirik keerthi ಅವರ ಮಾತು. ಈ ವಿಡಿಯೋವನ್ನ ನಿಜವಾಗ್ಲೂ ananya bhat ಅವರ ತಾಯಿ sujatha bhat ನೋಡಿದ್ದೇ ಆದರೆ ದಯವಿಟ್ಟು ನಿಮ್ಮ ಬಳಿ ಇರುವಂತಹ ದಾಖಲೆ, ಅಂದರೆ ananya bhat ಮೆಡಿಕಲ್ ಕಾಲೇಜ್ನಲ್ಲಿ ಓದ್ತಾ ಇದ್ಲು, ananya bhat ಎನ್ನುವ ಮಗಳು ನನಗಿದ್ಲು, ananya bhat dharmasthala ಕ್ಕೆ ಬಂದು ಕಾಣೆಯಾಗಿರೋದೇ ನಿಜ ಅನ್ನೋದಾದರೆ ಆ ದಾಖಲೆಗಳನ್ನು ಮಾಧ್ಯಮಗಳ ಮುಂದೆ ತಂದು ಇಟ್ಟದ್ದೇ ಆದರೆ ಆವಾಗ ಮೋಸ್ಟ್ಲಿ ಜನ ಒಪ್ಕೋಬೋದು. ಅಲ್ಲಿಯವರೆಗೂ ಈ ವಾದಕ್ಕೆ ಹುರುಳಿಲ್ಲ ಅನ್ನೋದು ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.